ನಮಸ್ಕಾರ ಪ್ರಿಯರೇ, ನೀವೆಲ್ಲ ಹೇಗಿದ್ದೀರಾ? ಈಗ ಎಲ್ಲ ಕಡೆ ಜ್ವರ, ಶೀತ, ಕೆಮ್ಮು ಎಲ್ಲ ಬಂದು ತುಂಬ ಸುಸ್ತಾಗಿದ್ದಾರೆ. ಅದಕ್ಕೆ ನಾವು ನಾನು ಇವತ್ತು ಒಂದು ಬೆಳ್ಳುಳ್ಳಿ ಚಟ್ನಿಯನ್ನು ರೆಡಿ ಮಾಡಿದ್ದೇನೆ. ಆ ಬೆಳ್ಳುಳ್ಳಿ ಚಟ್ನಿ ನೀವೆಲ್ಲ ನೋಡಬೇಕು, ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ಅದಕ್ಕೆ ಬೇಕಾದ ಸಾಮಗ್ರಿಗಳು: ಐದು ಬಾಡಿಗೆ ಮೆಣಸು, ಒಂದು ನೀರುಳ್ಳಿ, ಸ್ವಲ್ಪ ಹುಳಿ, ಒಂದು ಸಣ್ಣ ತುಂಡು ಶುಂಠಿ, ಸ್ವಲ್ಪ ಉಪ್ಪು ಮತ್ತು ಹದಿನೈದು ಬೆಳ್ಳುಳ್ಳಿ. ಈಗ ಬೆಳ್ಳುಳ್ಳಿ ಮತ್ತು ಮೆಣಸು ಮತ್ತು ನೀರುಳ್ಳಿ ಗ್ಯಾಸಲ್ಲಿ ಗ್ಯಾಸಿನ ಬೆಂಕಿಯಲ್ಲಿಟ್ಟು ನಾವು ಅದನ್ನು ಫ್ರೈ ಮಾಡುವ. ಈಗ ನಾನು ನೀರುಳ್ಳಿಯನ್ನು ಗ್ಯಾಸಲ್ಲಿಟ್ಟಿದ್ದೀನಿ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದೇ ಥರ ಸಣ್ಣದಾಗಿಡಿ, ದೊಡ್ಡ ಗ್ಯಾ ದೊಡ್ಡ ಬೆಂಕಿ ಮಾಡಬೇಡಿ. ಅದೇ ಥರ ನಮ್ಮ ಬೆಳ್ಳುಳ್ಳಿ ಕೂಡ ಹಾಗೆಯೇ ನಾವು ಗ್ಯಾಸಲ್ಲಿ ಫ್ರೈ ಮಾಡುವ. ಸ್ವಲ್ಪ ಸ್ವಲ್ಪ ತೆಗೆದು, ಈಗ ಸ್ವಲ್ಪ ಸ್ವಲ್ಪ ತೆಗೆದು ಗ್ಯಾಸಲ್ಲಿ ಫ್ರೈ ಮಾಡುವ. ಈಗ ಒಂದು ಚಮಚ ತೆಗಬೇಕು, ಸ್ಪೂನು. ಈಗ ನಮ್ಮ ಬೆಳ್ಳುಳ್ಳಿ ಫ್ರೈ ಮಾಡಿ ಆಯಿತು. ಮತ್ತು ನೀರುಳ್ಳಿ ಕೂಡ ನಾನು ಗ್ಯಾಸಲ್ಲಿ ಇದೇ ಥರ ಮಾಡಿದ್ದೇನೆ. ಈಗ ನಾವು ಮೆಣಸು ಕೂಡ ಹಾಗೆಯೇ ಗ್ಯಾಸಲ್ಲಿ ಫ್ರೈ ಮಾಡುವ. ಇದು ತುಂಬ ಒಳ್ಳೆಯದು. ಜ್ವರ ಬಂದವರಿಗೆ ಬಾಯಿಗೆ ರುಚಿ ಇಲ್ಲ, ಬಾಯಿ ಬಾಯಲ್ಲಿ ರುಚಿ ಇರುವುದಿಲ್ಲಲ್ಲ, ಅದಕ್ಕೆ ಇದು ಒಳ್ಳೆಯ ಒಂದು ಚಟ್ನಿ ನಮ್ಮದು. ಇದು ಎಲ್ಲರಿಗೆ ತುಂಬ ಇಷ್ಟ ಈ ಚಟ್ನಿ. ಕೆಲವರು ಇದು ರೆಸಿಪಿ ಕೇಳಿ ನನ್ನ ಹತ್ರ ತಗೊಂಡೋಗಿದ್ದಾರೆ.
ನಾವು ಗಂಜಿ ಮಾಡಿ ಅದನ್ನೇ ಮಾಡೋದು ಜ್ವರ ಬಂದರೆ. ಮತ್ತು ಚಟ್ನಿ ಚಪಾತಿಗೆ ಕೂಡ ಆಗ್ತದೆ, ಒಳ್ಳೆಯದು, ಒಳ್ಳೆ ಸ್ಮೆಲ್ ಕೂಡ ಒಳ್ಳೆಯದು ಬೆಳ್ಳುಳ್ಳಿ ಚಟ್ನಿ. ಈಗ ಇದೆಲ್ಲ ನಾವು ಕ್ಲೀನ್ ಮಾಡಿ ಮಿಕ್ಸಿಯಲ್ಲಿ ಹಾಕುವ. ಈಗ ನಾವು ಇದೆಲ್ಲ ಕ್ಲೀನ್ ಮಾಡಿ ಇದರ ಸಿಪ್ಪೆ ತೆಗಿಬೇಕು ಮತ್ತು ತೆಗಿಬೇಕೀಗ. ಈಗ ಇದು ಎಲ್ಲ ಮಿಕ್ಸಿಗೆ ಹಾಕೋಣ. ಈಗ ಗ್ರೈಂಡ್ ಮಾಡುವ ನಾವು ಇದೆಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಾಕು, ಇಷ್ಟೇ. ಮತ್ತು ಮಿಕ್ಸ್ ಮಾಡುವ. ಈಗ ನನ್ನ ಚಟ್ನಿ ರೆಡಿಯಾಗಿದೆ. ನೀವು ಕೂಡ ಇದರ ರುಚಿ ನೋಡಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.